ನಮಸ್ಕಾರಗಳು, ಪೂರ್ ಪವರ್ ಟಿವಿಗೆ ಸ್ವಾಗತ. ಓದುತ್ತಿರುವುದು ಮೆಟ್ಟಲಿ ಮೆಟ್ಟು ತಿಂದು ಮಂಗನಂತೆ ಮಾನ ಕಳೆದುಕೊಂಡ ವರ್ಣಸಂಕರ ರಾಕೇಶ. ಸ್ನೇಹಿತರೆ, ಕ್ಷಮಿಸು ಸೌಜನ್ಯ ಎಪಿಸೋಡ್ ಮತ್ತೆ ನಿಮ್ಮ ಮುಂದೆ ತಂದಿದ್ದೇನೆ. ನಾನು ಕಾಮಂದ ಮಾಡಿದ ಕಕ್ಕ ನೆಕ್ಕಿ ಏನೇನೋ ಮಾತಾಡಿಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಸೌಜನ್ಯ. ಸಂತೋಷ್ ಅತ್ಯಾಚಾರಿ ಅಲ್ಲ ಎಂದು ನನಗೆ ಮೊದಲೇ ಗೊತ್ತಿತ್ತು, ಆದರೂ ನಾನು ಕಾಮಂದನ ಎಂಜಲು ತಿಂದು ಸುಳ್ಳು ಹೇಳಬೇಕಾಯಿತು. 12 ವರ್ಷದ ನಂತರ ನ್ಯಾಯಾಲಯ ತೀರ್ಪು ಕೊಟ್ಟಾಯಿತು. ನನ್ನ ಕೊಟ್ಟೆ ಹಿಡಿದ ಬಾಯಿಯಲ್ಲಿ ಏನೇನೋ ಹೇಳಿ ತಪ್ಪು ಮಾಡಿಬಿಟ್ಟೆ. ನನ್ನ ಮಗಳನ್ನು ಸಂತೋಷ್ ರಾವಿಗೆ ಕೊಟ್ಟು ನಿಶ್ಚಯ ಮಾಡಲು ನಿರ್ಧರಿಸಿದ್ದೇನೆ. ದಯವಿಟ್ಟು ಎಲ್ಲರೂ ಮದುವೆಗೆ ಬರಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ತಿಳಿದು ತಿಳಿಯದವರಂತೆ ಮಾತಾಡಲು ನನಗೆ ಸಿಕ್ಕಿದ್ದ ರೊಕ್ಕದಲ್ಲಿ ಹೆಣ್ಣೆಹೊಳೆ ಪಕ್ಕ ಮನೆ ಕಟ್ಟಲು ಹೋಗಿ ಬೆತ್ತಲೆಯಾಗಿದ್ದೇನೆ. ಕ್ಷಮಿಸು ಸೌಜನ್ಯ, ನನ್ನನ್ನು ಕ್ಷಮಿಸು. ಸಂತೋಷ್ ರಾವ್ ಅತ್ಯಾಚಾರಿ ಅಲ್ಲ ಎಂದು ನನಗೆ ಮೊದಲೇ ಗೊತ್ತಿತ್ತು. ಈಗ ನಿಮಗೆಲ್ಲರಿಗೂ ಗೊತ್ತಾದ ಮೇಲೆ ನಾನು ಮಾನ ಮರ್ಯಾದೆ ಬಿಟ್ಟು ನನ್ನ ಮಗಳನ್ನು ಸಂತೋಷ್ ರಾವ್ಗೆ ಕೊಟ್ಟು ಮದುವೆ ಮಾಡುತ್ತಿದ್ದೇನೆ. ನಾನು ಮಾರ್ಮಾಂಗದ ಕೂದಲಿಂದ ತಾಯಿತ ಮಾಡಿ ಕಟ್ಟಲು ಹೊರಟಿದ್ದೆ. ಆದರೆ ನನ್ನ ಚಡ್ಡಿ ಬಿಚ್ಚಿ ನೋಡಿದಾಗ ಗೊತ್ತಾಯಿತು ನನಗೆ ಅದು ಇಲ್ಲ ಎಂದು. ಇಷ್ಟೆಲ್ಲ ಮಾನ ಕಳೆದುಕೊಂಡ ನನಗೆ ಈಗ ಅರಿವಾಯಿತು ನಾನು ವರ್ಣಸಂಕರ ಎಂದು. ಅದರಿಂದ ನಾನು ಇನ್ನೂ ಕಾಮಂದನ ಕುಂಡೆ ನಕ್ಕಲು ಸಾಧ್ಯವಿಲ್ಲ ಎಂದು ನಿರ್ಧಾರ ಮಾಡಿ ಕ್ಷಮಿಸು ಸೌಜನ್ಯ ಎಂದು ಎಪಿಸೋಡ್ ಮಾಡಲು ನಿರ್ಧಾರ ಮಾಡಿದ್ದೇನೆ. ದಯವಿಟ್ಟು ನನ್ನ ಪೂರ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರೂ ಕೂಡ ನನಗೆ ಕೆಟ್ಟ ಕಾಮೆಂಟ್ಸ್ ಮಾಡಬೇಡಿ. ನನಗೆ ಮೆಟ್ಟಲ್ಲಿ ಹೊಡೆದಿರುವ ಮಹಿಳೆ ದಿನ ನನಗೆ ರಾತ್ರಿ ಚಪ್ಪಲಿಯಲ್ಲಿ ಹೊಡೆದು ಹೋಗುತ್ತಾಳೆ. ನನ್ನ ಹೆಂಡತಿ ಜೊತೆ ಮಲಗಿದರೂ ನನಗೆ ನೆಮ್ಮದಿ ಇಲ್ಲ, ಯಾಕೆಂದರೆ ನನ್ನಿಂದ ಏನೂ ಆಗುತ್ತಿಲ್ಲ. ಅದಕ್ಕಾಗಿ ನನ್ನನ್ನು ಕ್ಷಮಿಸು ಸೌಜನ್ಯ ಎಂದು ಬೇಡುತ್ತೇನೆ. ನನ್ನನ್ನು ಎಲ್ಲರೂ ವರ್ಣಸಂಕರ ಎಂದು ಕರೆಯಲು ಕಾರಣ ನನಗೆ ತಿಳಿದಿದೆ. ನನ್ನ ತಂದೆ ಮೊದಲೇ ನನಗೆ ಈ ವಿಷಯ ತಿಳಿಸಿದ್ದರು. ಇದರಿಂದ ನನಗೆ ಬೇಸರ ಇಲ್ಲ. ಆದರೆ ನನ್ನ ಮಗಳನ್ನು ಶಾಲೆಯಲ್ಲಿ ಎಲ್ಲರೂ ಪ್ರಶ್ನೆ ಮಾಡುತ್ತಿದ್ದಾರೆ, ನಿನ್ನ ಅಪ್ಪ ವರ್ಣಸಂಕರ ಆದರೆ ನೀನು ಯಾರು ಎಂದು. ಅದರಿಂದ ಬೇಸತ್ತು ನನ್ನ ಮಗಳು ಸಂತೋಷ್ ರಾವ್ನನ್ನು ಮದುವೆಯಾಗುತ್ತೇನೆ ಎಂದು ಹಠ ಹಿಡಿದಿದ್ದಾಳೆ. ದಯವಿಟ್ಟು ನನ್ನನ್ನು ಕ್ಷಮಿಸು ಸೌಜನ್ಯ, ನಿನ್ನ ಬಗ್ಗೆ ತಪ್ಪು ಹೇಳಲು ಹೋಗಿ ನಾನು ಹೆಣ್ಣೆಹೊಳೆ ಪಕ್ಕ ಮನೆ ಮಾಡಲು ಸಾಧ್ಯವಾಯಿತು. ಆದರೆ ಈಗ ಕಾಮಂದ ನನಗೆ ಉಚ್ಚೆ ಕೂಡ ಕುಡಿಯಲು ಕೊಡುತ್ತಿಲ್ಲ. ಅದರಿಂದ ಮನೆ ಕೆಲಸ ನಿಂತು ಹೋಗಿದೆ. ದಯವಿಟ್ಟು ಕ್ಷಮಿಸು ಸೌಜನ್ಯ, ಕ್ಷಮಿಸು, ಕ್ಷಮಿಸು.